ಸಾರ್ವಜನಿಕ ಕುಂದುಕೊರತೆಗಳ ಮಾಹಿತಿಯನ್ನು ಕೇಂದ್ರ ಮತ್ತು ಆಯಾ ರಾಜ್ಯಗಳ ರಾಜ್ಯ ಸರ್ಕಾರಗಳಿಗೆ ತಲುಪಿಸುವ ನಿಟ್ಟಿನಲ್ಲಿ ಸದಾ ಮುಂಚೂಣಿಯಲ್ಲಿವೆ. ಸರ್ಕಾರಗಳು ಕೈಗೊಂಡ ಅಭಿವೃದ್ಧಿ ಜನದಿನ ಈ ಆಯೋಜಿತ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲೆಂದು ಹಾಗೂ ಪತ್ರಕರ್ತರ ಪ್ರತಿಭಾನ್ವಿತ ಮಕ್ಕಳಿಗೆ ಮತ್ತು ಪ್ರಶಸ್ತಿ ಪಡೆಯಲು ಸದಾ ಪ್ರಶಸ್ತಿ ಕುಟುಂಬದವರಿಗೆ ತುಂಬು ಹೃದಯದ ಅಭಿನಂದನೆಗಳು. ಮಾಧ್ಯಮಗಳಿಗೆ ಮತ್ತು ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು. ಇಂತಿ ತಮ್ಮ ಆತ್ಮೀಯ ಶಿವಾನಂದ ಪಾಟೀಲ್, ಜವಳಿ, ಸಕ್ಕರೆ ಮತ್ತು ಕಬ್ಬು ಅಭಿವೃದ್ಧಿ ಹಾಗೂ ಕೃಷಿ ಮಾರುಕಟ್ಟೆ.
ಇಲ್ಲ, ಗ್ಯಾಪ್ ಐತಿ ಬಿತ್ತರ.
ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾವು ಈ ಹಿಂದೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಂ.ಬಿ. ಪಾಟೀಲ್ ಸರ್ಗೆ ಮನವಿ ಕೊಟ್ಟಿದ್ವಿ. ಅವರು ಕೂಡ ಅದನ್ನು ಸರ್ಕಾರ ಮಟ್ಟದಲ್ಲಿ ಕೊಟ್ಟಿದ್ದಾರೆ. ಸರ್ಕಾರ ಮಟ್ಟದಲ್ಲಿ ಇದೆ ಸರ್. ದಯಮಾಡಿ.
Sir, side sir. ಬಂಟಿ ಸರಿ.
ಶಾಸಕರು ಕಾಣಿಸತ್ತಿಲ್ಲ.
ಸರ್, ಸರಿ.
ಸೈಡ್ ಬರ್ರಿ.
ಸರ್.
ಸರಿ ಸರಿಗೆ ದೊಡ್ಡ ಕಾಣಿಸತ್ತಿಲ್ಲ.
ಇಂದು ಪತ್ರಿಕಾ ದಿನಾಚರಣೆ, ಪ್ರತಿಭಾ ಪುರಸ್ಕಾರ ಹಾಗೂ ವಾರ್ಷಿಕ ಪ್ರಶಸ್ತಿ ಪ್ರದಾನ ಸಮಾರಂಭ 2024ರ ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿಕೊಂಡಿರುವಂಥ ನಾವೆಲ್ಲರೂ ಕೂಡ ಈ ಪತ್ರಿಕಾ ದಿನಾಚರಣೆಯನ್ನು ನಾವು ಆಚರಣೆಯನ್ನು ಮಾಡಲಿಕ್ಕೆ ಇವತ್ತು ಶಿವಾನಂದ ತಗಡೂರವರ ನೇತೃತ್ವದಲ್ಲಿ, ಚೂರಿಯವರ ಒಂದು ನೇತೃತ್ವದಲ್ಲಿ ಇಂದು ಕೆ.ವಿ. ಪ್ರಭಾಕರ್ ಅವ್ರನ್ನ ಇವತ್ತು ಕರೆಸಿ, ಅವ್ರನ್ನ ಗೌರವಿಸಿ, ಅವರಿಗೆ ಈ ಸಂದರ್ಭದಲ್ಲಿ ಮಾತನಾಡಲಿಕ್ಕೆ, ಇವತ್ತು ದಿವಸ ತಾವು ಮಾತನ್ನು ಕೇಳಲಿಕ್ಕೆ ಎಲ್ಲರೂ ಕಾತರರಾಗಿದ್ದರೆ ಜಾಸ್ತಿ ಸಮಯ ನಾನು ತೆಗೆದುಕೊಳ್ಳಲ್ಲ, ಯಾಕಂದ್ರೆ ಸಮಯ ಭಾಳ ಆಗಿದೆ. ನಮ್ಗೆ ಗೊತ್ತಿದೆ, ನಾವಂತೂ ಯಾವಾಗಲೂ ನಿಮ್ಮ ಜೊತೆ ಇದ್ದೀವಿ, ಯಾವಾಗಲೂ ನಮ್ಮ ಮಾತುಗಳನ್ನು ಕೇಳ್ತಿರ್ತೀವಿ. ಹೀಗಾಗಿ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿಗಳು ಪ್ರತಿಭಾ ಪುರಸ್ಕಾರ.
ಹಾದಿ ಕಾಯ್ತಾ ಇದೆ. ನಿಮ್ಮ ತಾಳ್ಮೆಯನ್ನು ನಾನು ಪರೀಕ್ಷೆ ಮಾಡೋದಿಲ್ಲ. ಹೀಗಾಗಿ ಪತ್ರಕರ್ತರು ಇವತ್ತು ನಾವು ಹೇಳ್ತೀವಲ್ಲ, ಇವತ್ತು ಕಾರ್ಯಾಂಗ ನ್ಯಾಯಾಂಗ ಪತ್ರಿಕಾದಲ್ಲಿ ತಮ್ಮದೇ ಆದಂಥ ಒಂದು ಅಂಗ ಇವತ್ತು ಸಹ ಪತ್ರಿಕಾ ರಂಗ. ಈ ದೇಶವನ್ನು ಕಟ್ಟಲಿಕ್ಕೆ ತಮ್ಮದೇ ಆದಂಥ ಒಂದು ಕೊಡುಗೆಯನ್ನು ಕೊಡ್ತಕ್ಕಂಥದ್ದು ಈ ಪತ್ರಿಕಾ ರಂಗ. ಯಾವಾಗ ಯಾವಾಗ ವಿಶೇಷವಾಗಿ ರಾಜಕೀಯ ಇದರಲ್ಲಿ ನಾವು ಒಳ್ಳೆಯ ಕೆಲಸವನ್ನು ಮಾಡ್ತೀರಿ, ಅದಕ್ಕೆ ನೀವು ಪ್ರೋತ್ಸಾಹವನ್ನು ಕೊಡ್ತೀರಿ, ಅದಕ್ಕೆ ಸ್ಫೂರ್ತಿಯನ್ನು ಕೊಡ್ತೀರಿ. ನಾವು ಯಾವಾಗ ತಪ್ಪು ತಿರುತ್ತಿರ್ತೀವಿ, ಆ ತಪ್ಪು ಸಂದರ್ಭದಲ್ಲಿ ನಮ್ಮನ್ನು ತಿದ್ದುವಂಥ ಕೆಲಸವನ್ನು ಕೂಡ ಮಾಡ್ತೀವಿ. ಆದರೆ ಪತ್ರಕರ್ತರ ಜೀವನ ಅತ್ಯಂತ ಕಷ್ಟಕರವಾದಂಥದ್ದು. ನಾವು ನೋಡ್ತೀವಿ ಎಲ್ಲನೂ ಕೂಡ ಭಾಳಷ್ಟು ಕಷ್ಟದಿಂದ ಇವತ್ತು ದಿವಸ ತಾವು ತಮಗೂ ಕೂಡ ಕುಟುಂಬ, ಮಕ್ಕಳು, ಹೆಂಡತಿ, ಮಕ್ಕಳು, ತಾಯಿ, ತಂದೆ ಅವರೆಲ್ಲರನ್ನ ಅದನ್ನ ನೀವು ಈ ಸಂದರ್ಭದಲ್ಲಿ ಪತ್ರಿಕಾ ಇದರಿಂದ ನಿಮ್ಮ ಕೆಲಸ ಮಾಡೋದ್ರಿಂದ ಅವ್ರನ್ನ ಇವತ್ತಿನ ದಿವಸ ನೀವು ಪೋಷಿಸಬೇಕಾಗಿದೆ. ಹಗಲು ರಾತ್ರಿ ನಿಮ್ಗೆ ಟೈಮ್ ಅಂತ ಅನ್ನೋದಿಲ್ಲ. ಇವತ್ತಿನ ದಿವಸ ಏನೋ ಪುನಃ ಮುಂಜಾನೆ 10 to 5 ಹೆಂಗೆ ಕೆಲಸ ಮಾಡ್ತಾರೆ, ಯಾವಾಗ ಏನು ಬರ್ತದೆ ಗೊತ್ತಿಲ್ಲ. ಅದಾಗ ದೃಶ್ಯ ಮಾಧ್ಯಮದವರಂತೂ ಪರಿಸ್ಥಿತಿ ಅವ್ರು 24/7 ಇರ್ತಾರೆ ಇವತ್ತಿನ ದಿವಸ. ಹೀಗಾಗಿ ಭಾಳ ಕಷ್ಟಕರವಂಥ ಇವತ್ತಿನ ಜೀವನವನ್ನು ತಾವು ಸಾಗಿಸ್ತಾ ಇದ್ದೀರಿ. ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಮತ್ತು ನಮ್ಮ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಕೂಡ ತಮ್ಮ ಬಗ್ಗೆ ಅಪಾರವಾದಂಥ ಒಂದು ಕಾಳಜಿಯನ್ನು ಇವತ್ತು ಹೊಂದಿದ್ದಾರೆ. ನಾವೆಲ್ಲರೂ ಕೂಡಿ ಇವತ್ತು ಅನೇಕ ಸಮಸ್ಯೆಗಳನ್ನ ಇವತ್ತು ದಿವಸ ತಾವು ಕೂಡ ಹೇಳಿದಿರಿ. ಪ್ರಭಾಕರ್ ಅವರು ಬಂದಿದ್ದಾರೆ. ಪ್ರಭಾಕರ್ ಅವರು ಮುಖ್ಯಮಂತ್ರಿಗಳ ಜೊತೆ ದಿವಸಕ್ಕೆ 18 ತಾಸು ಅವ್ರ ಮಕ್ಕಳದಾಗಿ ಇರ್ತಾರೆ. ನಿಮ್ಮ ಬೆಂಬಲವಾಗಿ ನಾವೆಲ್ಲ ಏನೇನು ಕ್ಲೋಸ್ ಮಾಡಬೇಕು ಅನ್ನೋ ಮುಖ್ಯಮಂತ್ರಿಗಳಿಗೆ ಹೇಳ್ತೀವಿ. ಅವರು ಕೂಡ ಅದನ್ನ ಧ್ವನಿಗೂಡಿಸಿ ಇವತ್ತು ಅದನ್ನ ಫಾಲೋ ಅಪ್ ಮಾಡಿಸಿ ಆ ಕೆಲಸವನ್ನು ಮಾಡ್ತಾರೆ. ಇವತ್ತು ತಾವು ಈಗ ಪತ್ರಕರ್ತರ ಕುಟುಂಬದ ಸಮಸ್ಯೆಗಳ ಬಗ್ಗೆ ಹೇಳಿದ್ರಿ. ನಿಮ್ಮ ಯಾರು ಶರಣು ಪಾಟೀಲ್ ಅವರು ಮತ್ತು ಇನ್ನಿತರ ಇವ್ರ ಬಗ್ಗೆ ಹೇಳಿದ್ವಿ. ನಿಶ್ಚಿತವಾಗಿಯೂ ಕೂಡ ಅವ್ರಿಗೆ ಒಳ್ಳೆಯ ಒಂದು ರೀತಿಯಿಂದ ಸ್ಪಂದನೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಆ ಕೆಲಸವನ್ನು ಈಗಾಗಲೇ ನಾನು ಪತ್ರ ಕೊಟ್ಟಿದ್ದೀನಿ, ಮುಖ್ಯಮಂತ್ರಿಗಳಿಗೆ ಕ್ಯಾಬಿನೆಟ್ ಕೊಟ್ಟಿದ್ದೀನಿ. ಅದನ್ನು ಫಾಲೋ ಅಪ್ ಮಾಡಿಸಿ ಅವ್ರಿಗೆ ಒಂದು ನ್ಯಾಯವನ್ನು ಕೊಡಿಸಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಮತ್ತು ಸರ್ಕಾರದಿಂದ ಕೂಡ ಉದ್ಯೋಗ ಇವತ್ತಿನ ಸಹ ಒಂದು ಪ್ರಯತ್ನವನ್ನು ನಾವು ಪ್ರಭಾಕರ್ ಅವರು ಎಲ್ಲರೂ ಕೂಡ ಮಾಡ್ತೀವಿ. ಸಿಗ್ತಿದ್ರೆ BLD ಸಂಸ್ಥೆಯಲ್ಲಿ ಇವತ್ತಿನ ಸಹ ಅಲ್ಲಿಯೂ ಕೂಡ ಅವ್ರಿಗೆ ಉದ್ಯೋಗವನ್ನು ಕೊಡುವಂಥ ಒಂದು ಕೆಲಸ ಮಾಡ್ತೀವಿ. ನಿಮ್ಮ ಜೊತೆ ನಾನು ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಅಷ್ಟೇ ಅಲ್ಲ, BLD ಸಂಸ್ಥೆ ಅಧ್ಯಕ್ಷನಾಗಿದ್ದು ಯಾವಾಗ ಯಾವಾಗ ತಾವು ನಮಗೆ ಪತ್ರಕರ್ತರು ತಾವು ಕಾರ್ಯಕ್ರಮ ಮಾಡಿದ್ರೆ ಎಲ್ಲದಕ್ಕೂ ಕೂಡ ನಾವು ನಿಮ್ಮ ಒಂದು ಸಹಯೋಗವನ್ನು ಮಾಡಿದ್ದೀವಿ, ಕೈಗೂಡಿಸುವಂಥ ಕೆಲಸ ಮಾಡಿದ್ದೀವಿ. ಯಶಸ್ವಿಯಾಗಿ ರಾಜ್ಯ ಸಮ್ಮೇಳನ ಕೂಡ ತಾವು ಜರುಗಿಸಿದ್ರಿ ಚೂರಿಯವರ ನೇತೃತ್ವದಲ್ಲಿ. ಹೀಗಾಗಿ.
ಹೇಳಿದ್ದಾರೆ. ಸ್ವಲ್ಪ ಅದನ್ನು ಮಾರ್ಪಾಡು ಮಾಡಬೇಕು ಅನ್ನೋಂಥ ಕೆಲವೊಂದು ವಿಚಾರಗಳು ಇವತ್ತು ದಿವಸ ಹಲಕಟ್ಟಿಯವರು ಭೇಟಿ ಆಗ್ತಾರೆ. ಮೈಸೂರು ಮಹಾರಾಜರು ಹಲಕಟ್ಟಿಯವ್ರು ಭೇಟಿ ಆಗಬೇಕು ಅಂತೇಳಿ ಹಲಕಟ್ಟಿಯವ್ರು ಭೇಟಿ ಆದಾಗ ಮೈಸೂರು ಮಹಾರಾಜರು ಕೇಳ್ತಾರೆ, ಅವ್ರಿಗೆ ನಿಮ್ಗೆ ಏನು ಬೇಕು ಅಂತ ಕೇಳ್ತಾರೆ. ಹಲಕಟ್ಟಿಯವರ ನಿಮ್ಮ ಬಗ್ಗೆ ನಾನು ಭಾಳ ಕೇಳಿದ್ದೀನಿ, ನಿಮ್ಮ ಬಗ್ಗೆ ಅಭಿಮಾನ ಇದೆ. ಪ್ರಿಂಟಿಂಗ್ ಪ್ರೆಸ್ ಅನ್ನೋದು ಇಂಪೋರ್ಟೆಡ್ ಪ್ರಿಂಟಿಂಗ್ ಪ್ರೆಸ್ ಇದೆ, ಅದು ವಿದೇಶದಿಂದ ಬಂದ ಮಳೆ ಸಿಗ್ತಾ ಇಲ್ಲ, ಅವು ಅಂದ್ರೆ ಮಳೆ ಸಿಗ್ತಾ ಇಲ್ಲ, ಮಳೆ ಕೊಡಿಸಿ ಕಳಿಸಿ ನಮಗೆ ಅಂತ ಕೇಳ್ತಾರೆ. ಮೈಸೂರು ಮಹಾರಾಜರು ಹೇಳ್ತಾರ, ಅಲ್ಲಪ್ಪ ಎಂಥ ದೊಡ್ಡ ಮನುಷ್ಯ ಇವರು, ಕೇಳಿದ್ರು ಒಂದು ದೊಡ್ಡ ಪ್ರಿಂಟಿಂಗ್ ಪ್ರೆಸ್ ಕೊಡ್ಬೇಕಂತ ಮಾಡಿದ್ದೆ, ಯಾರು ಇವರು ಮೊಳೆ ಕೇಳ್ತಾರೆ ಪ್ರಿಂಟಿಂಗ್ ಪ್ರೆಸ್ ಅಂತ ಹೇಳ್ತಾರೆ. ಇನ್ನೊಂದು ಸಂದರ್ಭ ಇರ್ತದೆ, ಅವರಿಗೆ ಧಾರವಾಡ ವಿಶ್ವವಿದ್ಯಾಲಯದಲ್ಲಿ ಅವ್ರಿಗೆ ಡಾಕ್ಟರೇಟ್ ಪದವಿಯನ್ನು ಕೊಟ್ಟಿರ್ತಾರೆ. ಡಾಕ್ಟರೇಟ್ ಪದವಿ ಕಳೆದಾಗ ಆ ಕೋಟನ್ನು ಹಾಕೊಂಡಿರ್ತಾರೆ. ಅವಾಗ ಪಾವತಿಯವರು ಅಂತ ಆಸ್ತಿಯನ್ನು ಮಾಡಿರ್ತಾರೆ ಮಾಡ್ತಾರೆ. ಆ ಕೋಟನ್ನು ತೆಗೀರಿ ತೆಗೀರಿ ಅಂತ ಹೇಳ್ತಾರೆ. ಸೆಕೆ ಭಾಳ ಇದೆ, ಕೋಟ ತೆಗಿ, ಇಲ್ಲ ಇಲ್ಲ ಅಂತ ಹೇಳಿ ಅವರು ಸಂಕೋಚ ಮಾಡ್ಕೋತಿರ್ತಾರೆ. ಭಾಳ ಒತ್ತಾಯ ಮಾಡಿದ್ರೆ ಒಂದು ಅನಿವಾರ್ಯ ಊಟ ಕೂತಾಗ ಆ ಕೋಟನ್ನು ತೆಗಿತಾರ, ಆ ಕೋಟ್ ಒಳಗಡೆ ಕೋಟ್ ಹರಿದಿರ್ತದೆ. ಆ ಹರಿದಿದ್ದ ಅಂಗಿಯನ್ನು ಮುಚ್ಕೊಳ್ಳಿಕ್ಕೆ ಕೋಟ್ ಹಾಕೊಂಡಿರ್ತಾರೆ. ಇದು ಹಲಕಟ್ಟಿಯವರು ಬಹಳ ದೊಡ್ಡ ವ್ಯಕ್ತಿ. ಇವತ್ತು BLD ಸಂಸ್ಥೆ, ಸಿದ್ದೇಶ್ವರ ಸಂಸ್ಥೆ, ಭೂತ್ನಾಳ ಕೆರೆ, ಈ ಭೂತ್ನಾಳ ಕೆರೆಯನ್ನ ವಿಶ್ವೇಶ್ವರನ್ ಕರ್ಕೊಂಡ್ಬಂದು ಮಾಡಿದಂಥವ್ರು ಇವತ್ತು ಹಲಕಟ್ಟಿಯವರು. ನಿಮ್ಮ ಬರಗಾಲ ನಿವಾರಣಾ ಕೇಂದ್ರ ಇದೆ, ಅದನ್ನ ಮಾಡಿದವರು ಹಲಕಟ್ಟಿಯವರು. ಸಿದ್ದೇಶ್ವರ ಬ್ಯಾಂಕು ಅದನ್ನು ಮಾಡಿದಂಥವ್ರು ಹಲಕಟ್ಟಿಯವರು. ಇವತ್ತು ನಗರಸಭೆ ಸದಸ್ಯರಾಗಿ, ನಗರಸಭೆ ಅಧ್ಯಕ್ಷರಾಗಿ, ವಿಧಾನ ಪರಿಷತ್ತಿನ ಮುಂಬೈದಲ್ಲಿ ಅವರು ಸದಸ್ಯರಾಗಿ ವಚನ ಇವತ್ತು ಹೇಳಿದ್ರಲ್ಲ, ವಚನಗಳ ಬಗ್ಗೆ ಒಂದು ವೇಳೆ ಹಲಕಟ್ಟಿಯವರು ಇದ್ದಿದ್ರೆ ಇವತ್ತು ಬಸವಣ್ಣವರು, ಬಸವಾದಿ ಶರಣರು ಬೆಳಕಿಗೆ ಬರ್ತಿರ್ಲಿಲ್ಲ. 250 ವಚನಕಾರನ ಬೆಳಕಿಗೆ ತಂದದ್ದು ಹಲಕಟ್ಟಿಯವರು. ಹೀಗೆ ಅವರು ಕೂಡ ನಿಮ್ಮ ಬಳಗದವರು, ಪತ್ರಿಕಾದಲ್ಲಿ ಇದ್ದಂಥವ್ರು. ವಾಷಿಂಗ್ ಮಿಷನ್ ಪ್ರಿಂಟಿಂಗ್ ಪ್ರೆಸ್ ಬಗ್ಗೆ ಹೇಳಿದ್ರು ಈಗಾಗಲೇ. ಅದನ್ನ ಪ್ರಿಂಟಿಂಗ್ ಕಳಿಸ್ಬೇಡ, 6 ತಿಂಗಳಿಗೆ ಆದ್ಮೇಲೆ ವಾಪಸ್ ಕೇಳ್ತಾರೆ, 500 ರೂಪಾಯಿ ಕೊಟ್ಟಿರ್ತಾರೆ ಅವರು. ದುಡ್ಡು ಕಡಿಮೆ ಆಯ್ತು ಅಂದ್ರೆ ಇನ್ನೊಂದು ಸ್ವಲ್ಪ ಅಂದ್ರೆ ಎಣಿಕೆ ಮಾಡ್ಕೊಡ್ತೀನಿ, ಜಾಸ್ತಿ ದುಡ್ಡು ಕೊಡ್ತೀನಿ ಅಂತಾರೆ. ಇಲ್ಲಿಲ್ಲ, ಇದು ವಚನಗಳಲ್ಲಿ ಎಷ್ಟು ಶ್ರೇಷ್ಠತೆ ಇದೆ ಅಂದ್ರೆ ಇದು ನಮಗೆ ಕಾನ್ಫ್ಲಿಕ್ಟ್ ಆಫ್ ಇಂಟ್ರೆಸ್ಟ್ ಆಗ್ತದೆ ಅಂತ ಹೇಳಿ ನಮ್ಮ ಕ್ರಿಶ್ಚಿಯಾನಿಟಿಗೆ ಕಾನ್ಫ್ಲಿಕ್ಟ್ ಆಫ್ ಇಂಟ್ರೆಸ್ಟ್ ಆಗ್ತದೆ, ವಾಪಸ್ ಕೊಡ್ತಾರೆ ಅವರು. ಅವಾಗ ಹಿಂದೂ ಚಿಂತಕ ಪ್ರಿಂಟಿಂಗ್ ಪ್ರೆಸ್ ಮಾಡ್ತಾರೆ. ಹೇಳಕ್ಕೆ ಇನ್ನೊಂದ್ಸಲ ಸಂದರ್ಭದಲ್ಲಿ ಮಧುಬಾವಿ ಅವ್ರು ಕರೆಸಿ ತಾವು ಮಾತಾಡಕತ್ರಿ. ಇಷ್ಟು ಹೇಳಿ.
ಹೆಚ್ಚಿನ ಸಂಖ್ಯೆಯಲ್ಲಿ ಪತ್ರಕರ್ತ ಮಿತ್ರರು ಸೇರಿರುವಂತ ನೋಡಿರೋದು ಇದೇ ಮೊದಲು. ಈ ಕಾರಣಕ್ಕಾಗಿ ನಾನು ನಿಮ್ಮೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆ. ವಿಜಯಪುರ ಅನ್ನೋದು ಒಂದು ಜಿಲ್ಲೆ ಅಲ್ಲ, ಅದು ಒಂದು ಶಕ್ತಿ. ಯಾಕೆ ಅಂತಂದ್ರೆ ಬಹು ಭಾಷೆಗಳ ಹಲವು ಸಂಸ್ಕಾರಗಳನ್ನ ಏಕಕಾಲಕ್ಕೆ ಆಚರಿಸುವ ಜಿಲ್ಲೆ ಯಾವುದಾದ್ರೂ ಇದ್ರೆ ಅದು ವಿಜಯಪುರ ಜಿಲ್ಲೆ. ಈ ಬಹುತ್ವವೇ ನಮ್ಮ ನಾಡಿನ ಹೆಮ್ಮೆ. ಈ ಬಹುತ್ವ ಏನಿದೆಯಲ್ಲ ಅದನ್ನ ಕಾಪಾಡುವಂಥದ್ದು ನಮ್ಮೆಲ್ಲರ ಹೆಮ್ಮೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಈ ವೇದಿಕೆಯ ಮೇಲೆ ಮತ್ತೆ ವೇದಿಕೆಯ ಮುಂಭಾಗದಲ್ಲಿ ಹಲವು ಸಂಸ್ಕೃತಿ ಮತ್ತೆ ಹಲವು ಭಾಷೆಗಳು ನೆರೆದಿದ್ದಾವೆ. ಇದು ಈ ಜಿಲ್ಲೆಯ ಬಹುತ್ವದ ಸಂಕೇತ ಅನ್ನೋದು ನನ್ನ ಅನಿಸಿಕೆ. ಇಲ್ಲಿ ಬಲಗಡೆ ಡಾಕ್ಟರ್ BR Ambedkar ಅವರ ಭಾವಚಿತ್ರ ಇದೆ, ಬಸವಣ್ಣನವರ ಭಾವಚಿತ್ರ ಇದೆ, ಬುದ್ಧ ಅವರ ಭಾವಚಿತ್ರ ಇದೆ. ಬುದ್ಧರಿಂದ ಹಿಡಿದು ಅಂಬೇಡ್ಕರ್ ಅವರ ವರೆಗೂ ಏನೇನು ಹೇಳಿದ್ದಾರೋ, ಯಾವುದಕ್ಕಾಗಿ ಶ್ರಮಿಸಿದ್ದಾರೋ ಅದೆಲ್ಲವನ್ನು ಕೂಡ ಕಾಪಾಡಿಕೊಳ್ಳುವಂಥದ್ದು ಪತ್ರಕರ್ತರ ಜವಾಬ್ದಾರಿ ಮತ್ತೆ ಪತ್ರಿಕೋದ್ಯಮದ ಹೊಣೆಗಾರಿಕೆ ಆಗಿದೆ. ನಮ್ಮ ಸಂವಿಧಾನದಲ್ಲಿ ಪತ್ರಕರ್ತರಿಗೆ ಪ್ರತ್ಯೇಕ ಹಕ್ಕು ಅಂತ ಏನು ಇರಲ್ಲ, ಅದಕ್ಕೆ ಅಧಿಕಾರ ಕೂಡ ಕೊಟ್ಟಿಲ್ಲ. ಅಭಿವ್ಯಕ್ತಿ ಸ್ವಾತಂತ್ರ್ಯ ಅನ್ನೋದೇನಿದೆಯಲ್ಲ, ಅದೇ ನಮ್ಮ ಪತ್ರಕರ್ತರ ಶಕ್ತಿ. ಸಂವಿಧಾನ ನೀಡಿರುವ ಅಭಿವ್ಯಕ್ತಿ ಸ್ವಾತಂತ್ರ್ಯವೇ ಪತ್ರಿಕಾ ಸ್ವಾತಂತ್ರ್ಯ ಕೂಡ ಆಗಿದೆ. ಈ ಅಭಿವ್ಯಕ್ತಿ ಸ್ವಾತಂತ್ರ್ಯದ ದುರುಪಯೋಗ ಆದಾಗ ಎಂತೆಂಥ ಅನಾಹುತಗಳಾಗ್ತವೆ ಅನ್ನೋದನ್ನ ನಾವು ಬಸವನಗೌಡ ಪಾಟೀಲ್ ಯತ್ನಾಳ್ ಸಾಹೇಬರಿಂದ ಕೇಳಿ ತಿಳ್ಕೋಬೇಕು. ಪತ್ರಕರ್ತ ಯಾಗಿರ್ಬೇಕು ಅಂತಂದ್ರೆ ನಮ್ಮ ಯತ್ನಾಳ್ ಸಾರ್ ಅವರ ರೀತಿ ಇರಬೇಕು. ಯಾಕೆ ಅಂತಂದ್ರೆ ಅವರು ಅವ್ರ ಪಕ್ಷದವ್ರನ್ನು ಬಿಡಲ್ಲ, ಸರ್ಕಾರವನ್ನು ಕೂಡ ಬಿಡಲ್ಲ. ವಿಧಾನಸಭೆಯಲ್ಲಿ ಯತ್ನಾಳ್ ಅವರು ಭಾಷಣಕ್ಕೆ ನಿಂತರೆ ಹೆಚ್ಚು ಖುಷಿ ಪಡೋದು ಆಡಳಿತ ಪಕ್ಷದವರೇ. ಯಾಕೆ ಅಂತಂದ್ರೆ ಅವ್ರ ಪಕ್ಷದವ್ರ ಬಗ್ಗೆನೇ ಅವರು ಟೀಕೆ ಮಾಡ್ತಾರೆ ಅಂತ. ಹಂಗಂತೇಳಿ ಅವರೇನು ಸರ್ಕಾರವನ್ನೇನು ಬಿಡಲ್ಲ, ಸರ್ಕಾರವನ್ನು ಕೂಡ ಅವರು ಜಾಲಾಡ್ತಾರೆ. ಹಾಗಾಗಿ ಪತ್ರಕರ್ತರು ಯತ್ನಾಳ್ ಅವರ ರೀತಿ ಕೆಲಸ ಮಾಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಜಿಲ್ಲೆಯ ಇಬ್ಬರು ಹಿರಿಯ ರಾಜಕಾರಣಿಗಳಿದ್ದಾರೆ, MB Patil ಅವರು ಮತ್ತೆ ಯತ್ನಾಳ್ ಅವರು. ನಿಜವಾಗ್ಲೂ ಕೂಡ ಈ ಜಿಲ್ಲೆಗೆ ವಿಶೇಷವಾದಂತಹ ಕೊಡುಗೆಯನ್ನು ನೀಡಿರುವಂತಹ ಪ್ರಮುಖ ಮುತ್ಸದ್ದಿ ರಾಜಕಾರಣಿಗಳವರು. MB Patil ಅವರಂತೂ ಕ್ರಿಯಾಶೀಲ ಸಚಿವರು, ಯಾವುದೇ ಕೆಲಸ ಇರಲಿ ಕಾರ್ಯ ಇರಲಿ 24x7 ಕೆಲಸ ಮಾಡ್ತಾನೆ ಇರ್ತಾರೆ, ಚುರುಕಾಗಿ ಓಡಾಡ್ತಾ ಇರ್ತಾರೆ. ಈ ಕಾರಣಕ್ಕಾಗಿ ಮುಖ್ಯಮಂತ್ರಿಗಳು ಕೂಡ ಅವರು ಹೆಚ್ಚು ಇಷ್ಟ ಆಗ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಪತ್ರಿಕೋದ್ಯಮ ಮತ್ತೆ ಪತ್ರಕರ್ತರ ಬಗ್ಗೆ ನಾನೇನು ಹೆಚ್ಚಾಗಿ ಹೇಳಕ್ ಹೋಗಲ್ಲ, ಯಾಕಂದ್ರೆ ಶಿವಾನಂದ ದೊಡ್ಡಗೌಡರವರು 50 ನಿಮಿಷಗಳ ಕಾಲ ಮಾತಾಡಿದ್ದಾರೆ. ಎಲ್ಲ ಸವಿಸ್ತಾರವಾಗಿ ಅವರು ಭಾಷಣದಲ್ಲಿ ತಿಳಿಸಿದ್ದಾರೆ. ಈಗ ಯತ್ನಾಳ್ ಸರ್ ಅವರು ಕೂಡ ಮಾತಾಡಬೇಕು, ಮತ್ತೆ ಎಲ್ಲ ವಿದ್ಯಾರ್ಥಿಗಳು ಪಾಪ ದೂರದಿಂದ ಬಂದಿದ್ದಾರೆ, 7 ಗಂಟೆಯಿಂದ ಕಾಯ್ತಾ ಇದ್ದಾರೆ. ನಾವು ಕೂಡ ಈ ಕಾರ್ಯಕ್ರಮ ಮುಗಿಸಿ ಗುಲ್ಬರ್ಗಕ್ಕೆ ಹೋಗ್ಬೇಕು. ಒಂದೆರಡು ವಿಚಾರ ನಿಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತೇನೆ. ನಿರೀಕ್ಷೆಗಳು ಪತ್ರಕರ್ತರ ಮೂಲಕ, ಪತ್ರಿಕೋದ್ಯಮದ ಮೂಲಕ ಸರ್ಕಾರವನ್ನು ತಲುಪ್ತಾ ಇದೆಯಾ ಅನ್ನೋದೇ ಒಂದು ಪ್ರಶ್ನೆ. ಯಾಕೆ ಅಂತಂದ್ರೆ ಎಲೆಕ್ಟ್ರಾನಿಕ್ ಮೀಡಿಯಾ ಆಗಿರ್ಬೋದು, ಪ್ರಿಂಟ್ ಮೀಡಿಯಾ ಆಗಿರ್ಬೋದು, ವರದಿಗಾರರ ಅಭಿರುಚಿ ಕೂಡ ಬದಲಾಗ್ತಾ ಇದೆ. ಓದುಗರಾಗ್ಲಿ ಮತ್ತೆ ಟಿವಿ ಚಾನೆಲ್ಗಳನ್ನ ಯಾರು ನೋಡ್ತಾರೆ ಅವರೇ ನಮ್ಮ ದೊರೆಗಳು. ಆದರೆ ಓದುಗರು ಮತ್ತೆ ನೋಡುಗರು ಏನ್ ನಿರೀಕ್ಷೆ ಮಾಡ್ತಾರೆ ಅದನ್ನ ಕೊಡುವಲ್ಲಿ ನಾವು ವಿಫಲರಾಗ್ತಾ ಇದ್ದೀವೇನೋ ಅನ್ನೋ ಒಂದು ಪ್ರಶ್ನೆ ಈಗ ಉದ್ಭವ ಆಗಿದೆ. ಉದಾಹರಣೆಗೆ ಈಗ ಮುದ್ರಣ ಮಾಧ್ಯಮಕ್ಕೆ ಮತ್ತೆ ಎಲೆಕ್ಟ್ರಾನಿಕ್ ಮೀಡಿಯಾಕ್ಕೆ ಕಾರ್ಪೊರೇಟ್ ಸಂಸ್ಕೃತಿ ಬಂದಿದೆ. ಅಂದ್ರೆ ಕಾರ್ಪೊರೇಟ್ ಸಂಸ್ಥೆಗಳು ಅವನ್ನ ಸ್ವಲ್ಪ ಸ್ವಲ್ಪನೇ ತಮ್ಮ ಹಿಡಿತಕ್ಕೆ ತಗೊಳ್ತಾ ಇದ್ದಾವೆ ಮುದ್ರಣ ಮಾಧ್ಯಮ ಮತ್ತೆ ಎಲೆಕ್ಟ್ರಾನಿಕ್ ಮಾಧ್ಯಮಗಳನ್ನ. ನಮ್ಮ ಪತ್ರಿಕೋದ್ಯಮದಲ್ಲಿ ಎಲ್ಲ ಕೆಲಸ ಮಾಡೋರು ಯಾರು ಶ್ರೀಮಂತ ವರ್ಗದವರೇನಲ್ಲ, ಎಲ್ಲ ಬಡ ಕುಟುಂಬದಿಂದ ಮತ್ತೆ ರೈತ ಕುಟುಂಬದಿಂದ ಬಂದವರೇ. ಆದ್ರೆ ಅವ್ರು ಯಾರು ಕೂಡ ರೈತರ ಪರವಾಗಿ ಆಗಲಿ ಜನಸಾಮಾನ್ಯರ ಪರವಾಗಿ ಧ್ವನಿ ಎತ್ತುವಂತ ಅಥವಾ ಬರವಣಿಗೆ ಮೂಲಕ ಸರ್ಕಾರವನ್ನು ಎಚ್ಚರಿಸುವ ಕೆಲಸವನ್ನ ಮಾಡುವಲ್ಲಿ ನಾವು ಸ್ವಲ್ಪ ವಿಫಲರಾಗ್ತಾ ಇದೀವೇನೋ ಅಂತ ಅನಿಸ್ತಾ ಇದೆ. ಯಾಕೆ ಅಂತಂದ್ರೆ ಇವತ್ತು ನೀವು ಯಾವುದೇ ಒಂದು ಟಿವಿ ಚಾನೆಲ್ ನೋಡಿ, ಪತ್ರಿಕೆ ನೋಡಿ, ಜನಸಾಮಾನ್ಯರ ಸಮಸ್ಯೆಗಳಿಗಿಂತ ಒಬ್ಬ ವ್ಯಕ್ತಿ ಕೇಂದ್ರಿತ ಸುದ್ದಿನೇ ಜಾಸ್ತಿ ಆಗ್ತಾ ಇರುತ್ತೆ. ಉದಾಹರಣೆಗೆ ಈಗ ಯಾರೋ ಒಬ್ಬ ಕಾರ್ಪೊರೇಟ್ ಮುಖ್ಯಸ್ಥರು, ಯಾವುದೋ ಕಂಪನಿ ಮುಖ್ಯಸ್ಥರು ಮಗನ ಮದುವೆ ಆಯಿತು ಅಂತಂದ್ರೆ ಅವ್ರು 5,000 ಕೋಟಿ ಖರ್ಚು ಮಾಡಿದ್ರು, 10,000 ಕೋಟಿ ಖರ್ಚು ಮಾಡಿದ್ರು ಅಂತ ಇಡೀ ದಿವಸ ನಾವು ಸುದ್ದಿನ ಹಾಕ್ತಾನೆ ಇರ್ತೇವೆ. ಮೊನ್ನೆ ಒಂದು ಸುದ್ದಿ ಯಾರೋ ಒಬ್ಬ ನಾಯಿಗೆ 5 ಕೋಟಿ ರೂಪಾಯಿದು 50 ಕೋಟಿ ರೂಪಾಯಿದು ಚಿನ್ನದ ಸರ ಹಾಕಿದ್ರಂತೆ. ಇಂಥ ಸುದ್ದಿ ಹಾಕೋದ್ರಿಂದ ಯಾರಿಗೇನು ಪ್ರಯೋಜನ? ನಾಯಿಗೂ ಪ್ರಯೋಜನ ಇಲ್ಲ, ನಾಯಿ ಸಾಕೋರ್ಗೂ ಪ್ರಯೋಜನ ಇಲ್ಲ. ಇಂಥ ಸುದ್ದಿಗಳು ಹೆಚ್ಚು ಹೆಚ್ಚು ಪತ್ರಿಕೆಗಳಲ್ಲಿ ಮತ್ತು ಟಿವಿಗಳಲ್ಲಿ ಕಾಣಿಸ್ಕೊಳ್ತಾ ಇದ್ದಾವೆ. ಇನ್ನೊಂದೇನ್ ಮಾಡ್ತೀವಿ ಅಂತಂದ್ರೆ, ಅಬ್ಬರ ಜಾಸ್ತಿ ಟಿವಿಗಳಲ್ಲಿ ಸಂಜೆ 9 ಗಂಟೆ ನಂತರ ಅಬ್ಬರ ಜಾಸ್ತಿ ಆಗುತ್ತೆ. ಅಬ್ಬರನೇ ಸುದ್ದಿ ಅನ್ನೋ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಬಂದ್ಬಿಟ್ಟಿದ್ದೇವೆ. ಹೀಗಾಗಿ ಜನರಿಗೆ ಏನು ನ್ಯಾಯ ದೊರಕಿಸ್ಕೊಡ್ಬೇಕು, ರೈತರಿಗಾಗ್ಲಿ, ಜನಸಾಮಾನ್ಯರಿಗಾಗ್ಲಿ, ಬಡವರಿಗಾಗ್ಲಿ, ನೊಂದವರಿಗಾಗಿ ಯಾವ ರೀತಿ ನಾವು ನ್ಯಾಯ ದೊರಕಿಸ್ಕೊಡ್ಬೇಕು ಅನ್ನೋದು ಒಂದು ಚಿಂತನೆನೇ ಅದು ತನ್ನ ಸ್ವರೂಪವನ್ನ ಕಳ್ಕೊಳ್ತಾ ಇರೋದನ್ನ ನಾವು ನೀವು ಎಲ್ಲ ನೋಡ್ತಾ ಇದ್ದೇವೆ. ಹೀಗಾಗಿ ಪತ್ರಿಕೋದ್ಯಮದ ವಿಶ್ವಾಸಾರ್ಹತೆಯ ಮಟ್ಟ ಕೂಡ ಸ್ವಲ್ಪ ಸ್ವಲ್ಪನೇ ಕಡಿಮೆ ಆಗ್ತಾ ಇದೆ. ತಗಡೂರವರು ಹೇಳ್ತಿದ್ರು, ವಿಶ್ವಾಸಾರ್ಹತೆ ಮಟ್ಟ ಇರೋದು 65% ಮಾತ್ರ ಪತ್ರಿಕೋದ್ಯಮದ್ದು. ಇದನ್ನ ನಾವು ಬೆಳೆಸೋ ರೀತಿ ಬಗ್ಗೆ ನಾವು ಯೋಚನೆ ಮಾಡಬೇಕಾದಂತ ಸನ್ನಿವೇಶ ಈಗ ನಿರ್ಮಾಣ ಆಗ್ತಾ ಇದೆ. ಮೊದಲೆಲ್ಲ ಪತ್ರಕರ್ತರು ಅಂತಂದ್ರೆ ರಾಜಕಾರಣಿಗಳಾಗಲಿ ಅಧಿಕಾರಿಗಳಾಗಲಿ ಭಾರಿ ಗೌರವ ಕೊಡ್ತಾ ಇದ್ರು. ಈಗ ಅವರನ್ನು ಕೂಡ ಅನುಮಾನದ ಕಣ್ಣುಗಳಿಂದಲೇ ನೋಡ್ತಾರೆ. ಪತ್ರಕರ್ತರಲ್ಲೂ ಒಳ್ಳೆಯವರು ಕೆಟ್ಟವರು ಇರ್ತಾರೆ, ರಾಜಕಾರಣಿಗಳಲ್ಲೂ ಇರ್ತಾರೆ, ಅಧಿಕಾರಿಗಳಲ್ಲೂ ಇರ್ತಾರೆ. ಆದ್ರೆ ನಾವೇನ್ ಮಾಡ್ತೀವಿ, ಕೆಟ್ಟದನ್ನೇ ಹೆಚ್ಚಾಗಿ ತೋರಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದೀವಿ. ಮೊನ್ನೆ ಯಾರೊಬ್ಬ ಸೆಲೆಬ್ರಿಟಿ ಕೊಲೆ ಕೇಸಲ್ಲಿ ಜೈಲಿಗೆ ಹೋದ್ರು. ಆದ್ರೆ ನಮ್ಗೆ ಏನಂದ್ರೆ ಜೈಲಲ್ಲಿ ಅವನು ಏನ್ ಮಾಡ್ದ, ಚಿತ್ರಾನ್ನ ತಿಂದ, ಉಪ್ಪಿಟ್ಟು ತಿಂದ, ಅದೇನೋ ಭಜನೆ ಮಾಡ್ದ, ಇದನ್ನೇ ನಾವು ದೊಡ್ಡದಾಗಿ ಪ್ರಚಾರ ಮಾಡ್ತಾ ಇರ್ತೀವಿ. ಇದರಿಂದ ಯಾರಿಗೇನು ಅನುಕೂಲ ಏನಿಲ್ಲ. ಬರೆದವರು ಮತ್ತೆ ಆ ಸುದ್ದಿಗೆ ಸಂಬಂಧಪಟ್ಟವ್ರು ಖುಷಿಯಾಗಿ ಆಗ್ಬೋದೇ ಹೊರತು ಬೇರೆ ಯಾರಿಗೂ ಇದರಿಂದ ಲಾಭ ಏನಿಲ್ಲ. ಹೀಗಾಗಿ ಪತ್ರಿಕೋದ್ಯಮ ಇವತ್ತು ಹಲವಾರು ತಿರುವುಗಳನ್ನು ಪಡ್ಕೊಂಡು ಒಂದು ಹಂತಕ್ಕೆ ಬಂದಿದೆ. ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದ ಮೇಲಂತೂ ಅದರ ಕತೆ ಮುಗಿದೇ ಹೋಯ್ತು. ಈಗ ಯಾವ್ಯಾವ ರೀತಿ ಅನಾಹುತಗಳು ಅದರಲ್ಲಿ ನಡೀತಾ ಇದೆ ಅನ್ನೋದನ್ನ ಯತ್ನಾಳ್ ಸರ್ ನಿಮಗೆಲ್ಲ ಸವಿಸ್ತಾರವಾಗಿ ಹೇಳೋರು ಇದ್ದಾರೆ. ಈಗ ಒಂದೇನಂತಂದ್ರೆ ಪತ್ರಕರ್ತರಿಗೆ ಕೇಳುವ ಕುತೂಹಲ ಇರಬೇಕು, ಮತ್ತೆ ತನಿಖೆ ಮಾಡಬೇಕು ನಾವು. ಇತ್ತೀಚೆಗೆ ಒಂದು 5-6 ತಿಂಗಳಿಂದ ಒಬ್ಬ ನಟಿ ಅವ್ರ ಇದರಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ಪೋಸ್ಟ್ ಹಾಕಿದ್ರು, ಆ ನಟಿ ತೀರೋಗಿದ್ದಾರೆ ಅಂತ. ಎಲ್ಲಾ ಚಾನಲ್ಗಳು ಕೂಡ ಅದನ್ನ ನಟಿ ಸತ್ರು ಸತ್ರು ಅಂತಾನೆ ಬರೆದ್ರು. ಆದ್ರೆ ಸತ್ ಮೇಲೆ ಅವರು ಹೆಣ ಎಲ್ಲಿದೆ, ಅಂತ್ಯ ಸಂಸ್ಕಾರ ಆಯ್ತಾ ಇಲ್ವಾ, ಇನ್ನು ಏನು ಯೋಚನೆ ಮಾಡಲಿಲ್ಲ. ಅದು ನೆಕ್ಸ್ಟ್ ಡೇ ಗೊತ್ತಾಯ್ತು ಅದು ನಟಿ ಸತ್ತಿಲ್ಲ, ಬರೀ ಒಂದು ಪೋಸ್ಟ್ ಹಾಕಿದ್ದಾರೆ ಅಂದ್ರೆ ಅವರು ಅದನ್ನ ಜನಪ್ರಿಯತೆಗಾಗಿ ಆ ತರ ಮಾಡಿದ್ದಾರೆ ಅಂತೇಳಿ ಆಮೇಲೆ ಗೊತ್ತಾಯ್ತು. ಈ ರೀತಿ ಅನಾಹುತಗಳು ಬಹಳಷ್ಟು ಸಲ ಆಗ್ತಾನೆ ಇರ್ತವೆ. ಹಲವಾರು ಸುದ್ದಿಗಳು ಕೂಡ ಮೊನ್ನೆ ಇದ್ದಕ್ಕಿದ್ದಂಗೆ ಒಂದು ಸುದ್ದಿ ಬಂತು, ಎಲ್ಲ ಬ್ರೇಕಿಂಗ್ ನ್ಯೂಸ್ ಅಂತ. ಮುಖ್ಯಮಂತ್ರಿಗಳ ಸಚಿವಾಲಯದ ಅಧಿಕಾರಿಗಳಿಗೆ ಇಡಿ ಅವರು ನೋಟಿಸ್ ಕೊಟ್ಬಿಟ್ಟಿದ್ದಾರೆ ಅಂತ ಯಾರೋ ಒಂದು ಚಾನಲ್ ಕೊಟ್ಟರು, ಅವರು ಏಕಾಏಕಿ ಎಲ್ಲ ಚಾನಲ್ ಅವರು ಅದನ್ನ ರೈಸ್ ಮಾಡಿಬಿಟ್ರು. ನೋಟಿಸ್ ಅದು ಯಾರ ಹೆಸರು ಹೇಳಿದ್ರು ಆ ಅಧಿಕಾರಿ ಅಲ್ಲಿ ಪತ್ರಕರ್ತರ ಮುಂದೆನೇ ಇದ್ದಾರೆ, ಅವ್ರನ್ನೇ ಕೇಳ್ಬೋದಾಗಿತ್ತು ನಿಮ್ಗೆ ನೋಟಿಸ್ ಬಂದಿದೆಯಾ ಇಲ್ವಾ ಅಂತ. ಆದ್ರೂ ಕೂಡ ಸುದ್ದಿ ಪ್ರಸಾರ ಆಗೇ ಹೋಯ್ತು. ಒಂದ್ಸತಿ ಮುಖ್ಯಮಂತ್ರಿಗಳು ದೆಹಲಿಗೆ ಹೋಗಿದ್ರು, ಹೀಗೆ ಕರ್ನಾಟಕ ಭವನದಲ್ಲಿ ಕೂತಿರ್ಬೇಕಾದ್ರೆ ಟಿವಿನಲ್ಲಿ ನ್ಯೂಸ್ ಬರ್ತಾ ಇತ್ತು, ಮುಖ್ಯಮಂತ್ರಿಗಳ ವಾಹನ ಏರ್ಪೋರ್ಟ್ ಕಡೆ ಹೋಗ್ತಾ ಇದೆ, ಒಂದು ಅವರ ಝೀರೋ ಟ್ರಾಫಿಕ್ ನಿಂದಾಗಿ ಆಂಬುಲೆನ್ಸ್ ಸಿಕ್ಕಾಕೊಂಡ್ಬಿಟ್ಟಿದೆ, ಮುಖ್ಯಮಂತ್ರಿಗಳ ಝೀರೋ ಟ್ರಾಫಿಕ್ ಕಿರಿಕಿರಿ ಅಂತ. 2 ದಿವಸ ಬೆಂಗಳೂರಲ್ಲೇ ಇಲ್ಲ ಮುಖ್ಯಮಂತ್ರಿಗಳು. ಬಟ್ ಅವರು ಇದೇನು ನಾನು ಗಲ್ಲಿನಲ್ಲಿ ಇದೀನಲ್ಲ, ಇದು ಯಾಕೆ ಬೆಂಗಳೂರು ಟ್ರಾಫಿಕ್ನಲ್ಲಿ ಆಂಬುಲೆನ್ಸ್ ಸಿಕ್ಕಾಕೊಂಡಿದೆ ನನ್ನಿಂದಾಗಿ ಅಂತ ಬರ್ತಾ ಇದೆಯಲ್ಲ ಅಂತ. ಅಂದ್ರೆ ನಾವು ಅದನ್ನ ಸುದ್ದಿಗಳನ್ನ ಪ್ರಸಾರ ಮಾಡೋಕ್ ಮುಂಚೆ ಸ್ವಲ್ಪ ಯೋಚನೆ ಮಾಡ್ಬೇಕು. ಯಾಕೆಂತಂದ್ರೆ ನಾವು ಒಂದ್ಸತಿ ಸುದ್ದಿ ಪ್ರಸಾರ ಮಾಡಿದ್ರೆ ಅದು ಗನ್ನಿಂದ ಹೊಡೆದ ಬುಲೆಟ್ ತರ, ಅದನ್ನು ವಾಪಸ್ ತಗೊಳ್ಳೋದು ಭಾರಿ ಕಷ್ಟ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಯಾಕೆ ಹೇಳಿದ್ರೆ ಈ ಮಾತು ಅಂತಂದ್ರೆ ಪತ್ರಕರ್ತರ ಬಗ್ಗೆ ಯಾಕೆ ಅನುಮಾನಗಳು ಶುರು ಆಗ್ತವೆ ಅಂತಂದ್ರೆ ಈ ರೀತಿಯ ಸುದ್ದಿಗಳಿಂದಾಗಿನೇ ಈ ಎಲ್ಲ ಅನಾಹುತಗಳು ಕೂಡ ಸಂಭವಿಸ್ತವೆ. ಉಳಿದಂತೆ ಪತ್ರಕರ್ತರ ಹಲವಾರು ಬೇಡಿಕೆಗಳು ಇವತ್ತು ಬಂದಿದ್ದಾವೆ. ಒಂದು, ಈಗಾಗಲೇ ಶಿವಾನಂದ ತಗಡೂರು ಹೇಳಿದಂತೆ ಗ್ರಾಮೀಣ ಪತ್ರಕರ್ತರ ಬಸ್ ಪಾಸ್ ಹಲವಾರು ವರ್ಷಗಳಿಂದ ಈ ಬೇಡಿಕೆ ಜಾರಿಯಲ್ಲಿತ್ತು. ಈಗ ಅದು ಕೊನೆಯ ಹಂತಕ್ಕೆ ಬಂದಿದೆ. ಇನ್ನೊಂದು 15-20 ದಿವಸದಲ್ಲಿ ನಿಮ್ಮೆಲ್ಲರ ಕೈಗೆ, ಗ್ರಾಮೀಣ ಪತ್ರಕರ್ತರ ಕೈಗೆ ಬಸ್ ಪಾಸ್ ಸೌಲಭ್ಯ ಆಗುತ್ತೆ. ಇದಕ್ಕೂ ಕೂಡ ಇನ್ನೊಂದು ಆರೋಗ್ಯದ ವಿಚಾರದಲ್ಲಿ ಈಗಾಗಲೇ ಹಿರಿಯ ಪತ್ರಕರ್ತರು ಆಸ್ಪತ್ರೆ ಸೇರಿದಂಥ ವಿಚಾರದಲ್ಲಿ ಯಾವ ರೀತಿ ಕಷ್ಟಪಟ್ಟರು ಅನ್ನೋದನ್ನ ನಾವೆಲ್ಲ ಕಣ್ಣಾರೆ ನೋಡಿದ್ದೇವೆ. ಪತ್ರಕರ್ತರು ಅಂತಂದ್ರೆ ಯಾರು ಸುಸ್ಥಿತಿಯಲ್ಲಿರೋರು ಯಾರು ಈ ಉದ್ಯಮಕ್ಕೆ ಬರಲ್ಲ, ಎಲ್ಲ ಮಧ್ಯಮ ವರ್ಗದಿಂದ ಅವರು ಬಂದವರೇನೆ. ಅವರು ಯಾವಾಗ ಪೆನ್ನು ಪೇಪರ್ ಯಾವಾಗ ಎಲ್ಲಿವರೆಗೂ ಅವ್ರ ಕೈಯಲ್ಲಿರುತ್ತೋ ಅಲ್ಲಿವರೆಗೂ ಎಲ್ಲ ಚೆನ್ನಾಗಿರುತ್ತೆ. ಅದಾದ್ಮೇಲೆ ಅವರು ರಿಟೈರ್ಡ್ ಅಂತ ಆದ್ಮೇಲೆ ಅಥವಾ ಅವರು ಪತ್ರಿಕೋದ್ಯಮವನ್ನು ಬಿಟ್ಮೇಲೆ ಎಂಥ ಕಷ್ಟದ ದಿನಗಳನ್ನ ಎದುರಿಸ್ತಾರೆ ಅಂತ ನಾವು ಕಣ್ಣಾರೆ ನೋಡಿದ್ದೇವೆ. ಅದು ಕೋವಿಡ್ ಸಂದರ್ಭದಲ್ಲಂತೂ ಸರ್ ಸುಮಾರು ಜನ ಪತ್ರಕರ್ತರು ಚಿಕಿತ್ಸೆಗೂ ಕಾಸಿಲ್ಲದೆ ಅವ್ರ ಪ್ರಾಣ ಕಳ್ಕೊಂಡ್ಬಿಟ್ರು. ಅಂತ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘ ಅಂತ ಕುಟುಂಬಗಳಿಗೆ ನೆರವಾಯಿತು. ಶಿವಾನಂದ ತಗಡೂರು ಅಂತ ಅವರಂತೂ ಸುಮಾರು ಜನಗಳಿಗೆ ಸರ್ಕಾರದಿಂದ ಪರಿಹಾರ ಕೊಡಿಸುವಲ್ಲಿ ಯಶಸ್ವಿಯಾಗಿ ಕೆಲಸ ಮಾಡಿದ್ರು. ಹಾಗೆ ಹೀಗಾಗಿ ಏನಕ್ಕೆ ಹೇಳ್ತೀನಿ ಅಂತಂದ್ರೆ, ಪತ್ರಕರ್ತರು ಬರೀ ನೀವು ಪತ್ರಿಕೋದ್ಯಮದ ಬಗ್ಗೆ ಅಲ್ಲ, ತಮ್ಮ ಕುಟುಂಬದ ಬಗ್ಗೆ ಕೂಡ ಕಾಳಜಿಯನ್ನು ವಹಿಸಬೇಕು. ಸರ್ಕಾರದಲ್ಲೂ ಕೂಡ ಈ ಒಂದು ಪತ್ರಕರ್ತರ ಅನುಕೂಲಕ್ಕಾಗಿ ಒಂದು ಆರೋಗ್ಯ ಯೋಜನೆಯನ್ನ ಜಾರಿಗೆ ತರ್ತಾ ಇದ್ದೇವೆ. ಒಂದು 10 ಕೋಟಿ ರೂಪಾಯಿ ಈಗಾಗಲೇ ಆರೋಗ್ಯ ಇಲಾಖೆಯಲ್ಲಿ ಬಾಕಿ ಇದೆ. ಆದ್ರೆ ಅದನ್ನ ಬಳಸ್ಕೊಳಕ್ ಆಗ್ತಾ ಇಲ್ಲ. ಯಾಕೆ ಅಂತಂದ್ರೆ ಸರ್ಕಾರ ಹಾಕಿರೋ ಕಂಡೀಷನ್ ಹೇಗಿದೆ ಅಂದ್ರೆ ನಾವು ಸವಲತ್ತು ಕೊಡಬೇಕು, ಅದನ್ನ ತಗೊಳಕ್ ಆಗ್ಬಾರ್ದು, ಆ ತರ ಕಂಡೀಷನ್ಸ್ ಹಾಕ್ಬಿಟ್ಟಿದ್ದಾರೆ. ಈಗ ಅದನ್ನೆಲ್ಲವನ್ನು ಸರಿಪಡಿಸಿ ಆರೋಗ್ಯ ಭಾಗ್ಯ ಯೋಜನೆಯನ್ನು ಕೂಡ ಸದ್ಯದಲ್ಲೇ ನಿಮ್ಮ ಕೈಗೆ ಒಪ್ಪಿಸುವಂತ ಕೆಲಸ ಆಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಜೊತೆಗೆ ಎಲ್ಲಾ ಜಿಲ್ಲೆಗಳಲ್ಲೂ ಒಂದು ಬೇಡಿಕೆ ಇದೆ ಸರ್, ಪತ್ರಕರ್ತರಿಗೆ ನಿವೇಶನ ಭಾಗ್ಯ ಒದಗಿಸ್ಕೊಡ್ಬೇಕು ಅಂತ. ಯಾಕೆ ಅಂತಂದ್ರೆ ಹಲವಾರು ಪತ್ರಕರ್ತರು ಅವರ ಒಂದು ಮನೆ ಇರಲಿ, ಒಂದು ಸೈಟ್ ಕೂಡ ತಗೊಳಕ್ಕಾಗಲ್ಲ ಅಂತ ಸನ್ನಿವೇಶ ಇದೆ. ಹಲವಾರು ಜಿಲ್ಲೆಗಳಲ್ಲಿ ಪತ್ರಕರ್ತರಿಗಾಗಿನೇ ಅಥವಾ ಬೇರೆ ಬಡಾವಣೆಗಳಲ್ಲಿ ಪತ್ರಕರ್ತರಿಗೆ ನಿವೇಶನಗಳನ್ನು ಒದಗಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದಕ್ಕಾಗಿ ಗೃಹ ಮಂಡಳಿಯಲ್ಲೂ ಕೂಡ ಒಂದು ಯೋಜನೆ ಇದೆ. ಸರ್ಕಾರದ ಬಡಾವಣೆಗಳಲ್ಲಿ 5% ನಿವೇಶನಗಳನ್ನ ಪತ್ರಕರ್ತರು ಕೊಡಬೇಕು ಅಂತ. ಬಿಜಾಪುರದಲ್ಲಿ ಕೂಡ ಆ ರೀತಿ ಮಾಡಿಕೊಟ್ರೆ ಹಲವಾರು ಪತ್ರಕರ್ತರಿಗೆ, ಅರ್ಹ ಪತ್ರಕರ್ತರಿಗೆ ಅದರ ಸೌಲಭ್ಯವನ್ನು ಒದಗಿಸ್ಕೊಟ್ರೆ ಅನುಕೂಲ ಆಗುತ್ತೆ. ಈ ದಿಸೆಯಲ್ಲಿ ನಮ್ಮ ಯತ್ನಾಳ್ ಸರ್ ಅವರು ಮತ್ತು MB Patil sir ಅವರು ಯೋಚನೆ ಮಾಡಬೇಕು ಅಂತ ಹೇಳ್ತಾ, ಪ್ರೀತಿಯಿಂದ ನನ್ನನ್ನು ಈ ಬಿಜಾಪುರ ಜಿಲ್ಲೆಗೆ ಬರ್ಮಾಡ್ಕೊಂಡಿದ್ದೀರಾ. ನಿಮ್ಮೆಲ್ಲರ ಮುಂದೆ ನಿಂತು, ಹಿರಿಯರ ಮುಂದೆ ನಿಂತು ಮಾತಾಡೋದಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ನಿಮಗೆ.
ಕಾರ್ಯನಿರತತೆಯ ಹಾಂ, ಅಟ್ಟೆ ತಿಳ್ಕೊರಿ, ಬ್ಲ್ಯಾಕ್ ಮೇಲ್ ಮಾಡೋರಲ್ಲ. ಒಂದು ಹಿಂಗೆ ಹಿಡ್ಕೊಂಡು ಅಡ್ಡಾಡಿ ಆಫೀಸ್ ಆಫೀಸ್ ಅಡ್ಡಾಡಿ ಎತ್ತೋರು ಕಾರ್ಯನಿರತರ ಆಗುದಿಲ್ಲ. ಅವರು ಕಿಸೆ ಕತ್ತರಿಸುವ ಪತ್ರಕರ್ತರಾಗ್ತಾರೆ. ಯಾಕಂದ್ರೆ ಈಗಾಗಲೇ ನಮ್ಮ ಅಧ್ಯಕ್ಷರೇ ಹೇಳಿದ್ರು, ಭಾಳ ಪ್ರಾಮಾಣಿಕವಾಗಿ ಹೇಳಿದ್ರು, ಏನು ಇವತ್ತು ಪತ್ರಕರ್ತರ ಪರಿಸ್ಥಿತಿ ಏನಿದೆ, ಪ್ರಾಮಾಣಿಕ ಪತ್ರಕರ್ತರ ಏನದ ಅದ್ರ ಬಗ್ಗೆ. ಇವತ್ತೇನಾರ ವಿಜಯಪುರ ಜಿಲ್ಲೆಯಲ್ಲಿ ನಮ್ಮ ಸಂಗಮೇಶ್ ಚೂರಿ ಅವರು ಈ ಜಿಲ್ಲಾ ಅಧ್ಯಕ್ಷರಾದ್ಮೇಲೆ ಒಂದು ಹೊಸ ಒಂದು ಹುರುಪು ಬಂದದೆ ಪತ್ರಕರ್ತರ ಸಂಘಕ್ಕೆ. ಆ ಒಂದು ಸಂಘದ ಎಲ್ಲ ಪದಾಧಿಕಾರಿಗಳೇ, ವಿಜಯಪುರ ಜಿಲ್ಲೆಯ ಎಲ್ಲ ಜಿಲ್ಲಾ ಮೂಲೆ ಮೂಲೆಗಳಿಂದ ಬಂದಂಥ ಎಲ್ಲ ಪತ್ರಕರ್ತರ ಭಾವನೆ. ಈಗಾಗಲೇ ನಮಗೂ ಸಹ ಎಷ್ಟು ಖುಷಿ ಆಗ್ತದಂದ್ರೆ, ನಾವು ಬೇರೆ ಬೇರೆ ಜಿಲ್ಲೆಗೆ ಹೋದಾಗ ಪತ್ರಕರ್ತರು ನಮ್ಗೆ ಕೇಳ್ತಾರೆ, ಏನು ನಾವು ಬಿಜಾಪುರಕ್ಕೆ ಬಂದಿದ್ದೀವಿ ರೀ ಕಾರ್ಯಕ್ರಮದಾಗ, ಭಾಳ ವ್ಯವಸ್ಥೆ ಮಾಡಿದ್ರು ನೀವು ಬಿಜಾಪುರದವ್ರಂತೆ, ನಿಮ್ಮ ಆತಿಥ್ಯ ಭಾಳ ಒಳ್ಳೆಯದಿತ್ತು ಅಂತ ಹೇಳಿ ಏನು ಹೇಳಿದಾಗ ನಮಗೆಲ್ಲ ಖುಷಿ ಆಗ್ತದೆ. ಯಾಕಂದ್ರೆ ಎಂ.ಬಿ. ಪಾಟೀಲ್ರು ನಾವೆಲ್ಲ ಸಕ್ರಿಯವಾಗಿ ತನು ಮನ ಧನದಿಂದ ಸೇರಿದವರು, ಬರೀ ಭಾಷಣ ಮಾಡೋದು ಹೋದವರಲ್ಲ. ಭಾಷಣ ಮಾಡೋದು ಹೋದವ್ರು ಕೆಲವು ರಾಜಕಾರಣಿಗಳದಾರ, ನೀವು ಅವ್ರನ್ನೇ ಉಬ್ಬಿಸಿ ಉಬ್ಬಿಸಿ ಎತ್ತಿ ಎತ್ತಿರಿ, ಅವ್ರೇನು ಅವ್ರು ಹೇಳೋದಿಲ್ಲ, ನೀವು ಬಿಡೋದಿಲ್ಲ. ಚಲೋ ಮಾಡೋರಿಗೆ ನೀವು ಕಾಡ್ತೀರಿ, ಏನು ಕಿಸೆ ಕತ್ತರಿಸೋ ರಾಜಕಾರಣಿಗೆ ಸಪೋರ್ಟ್ ಮಾಡ್ತೀರಿ. ಅವ್ರಿಗೆ ಮಾಡಿದ್ರೆ ನಿಮ್ಗೆ ಅನುಕೂಲ ಆಗ್ತೈತಿ, ನಮ್ಗೆ ಮಾಡಿದ್ರೆ ಅನುಕೂಲ ಆಗೋಲ್ಲ ತಿಳ್ಕೊಬೇಕು ಕೆಲವೊಮ್ಮೆ. ಯಾಕಂದ್ರೆ ಅವ್ರು ಹೇಳಿದ್ರು ನಮ್ಮ ಪ್ರಭಾಕರ್ ಅವರು, ನಾನಂತೂ ಮುಖ್ಯಮಂತ್ರಿ ಕಚೇರಿಗೆ ಹೋಗಿಲ್ಲ ಎಂದು, ಅಲ್ಲಿ ಯಾರದಾರೋ PS ಯಾರದಾರೋ, APS ಯಾರದಾರೋ, OSD ಯಾವ ಮಂತ್ರಿಗಳ ಬಲ್ಲಿ ಹೋಗಿಲ್ಲ. ವಿಧಾನಸೌಧಕ್ಕೆ ಹೋಗ್ತೀನಿ, ಅಲ್ಲೇ ಸಿದ್ದರಾಮಯ್ಯ ಮುಖ ನೋಡೋದು, ಮತ್ತೆಲ್ಲೂ ನೋಡೋದಿಲ್ಲ ಅವ್ರದ್ದು. ಆದ್ರೂ ನನಗೆ ಅಡ್ಜಸ್ಟ್ಮೆಂಟ್ ಅತ್ತ ನನ್ನ ಮಕ್ಕಳು. ನಾ ಯಾರು ಕೂಡ ಅಡ್ಜಸ್ಟ್ಮೆಂಟ್ ಇಲ್ಲ, ನಮ್ಮ ಪಾರ್ಟಿಯಾಗೆ ಅಡ್ಜಸ್ಟ್ಮೆಂಟ್ ಇಲ್ಲ ಅಂದ್ರೆ ಹೊರಗಿನವ್ರ ಕೂಡ ಹೆಂಗೆ ಅಡ್ಜಸ್ಟ್ಮೆಂಟ್? ಸತ್ಯ ಹೇಳ್ತೀನಿ, ಏನು ಮಾಡಂಗಲ್ಲಪ್ಪ. ನಮ್ಮ ಕಾರ್ಯನಿರತ ಇವ್ರು ಹೇಳಿದ್ರೆ ಅಧ್ಯಕ್ಷರು, ನೀವು ಇಂಥ ದೊಡ್ಡ ಪಾರ್ಟಿಯಾಗಿ ಹೆಂಗೆ ಉಳಿದಿರಿ ಅಂತ ಹೇಳಿ. ಅವು ಒಂದೊಂದು ಒಂದೊಂದು ಕಾಲಕ್ಕೆ ಒಬ್ಬೊಬ್ರದ್ದು ಶಕ್ತಿ ಇರ್ತದೆ. ಎಲ್ಲಿಕಂದ್ರೆ ನನಗೆ ಆಗದೆ ಅಂದ್ರೆ ನಿಮ್ಗೇನೋ ಹೊಟ್ಟೆ ತುಂಬೋದಿಲ್ಲ. ನನಗೆ ಯಾರು ಆಗ್ಲಕ್ಕೆ ಹೋಗ್ಬೇಡ, ಏನೋ ದೇವ್ರ ದಯ ಹೊಂಟೈತೆ ನನಗೆ ಗಾಡಿ. ಅವ್ರು ಬೇಕಾದಷ್ಟು ಹೋಗ್ತಾರೆ, ದಿಲ್ಲಿಗೆ ಹೋಗ್ತಾರೆ, ಯತ್ನಾಳ ಐಸಾ ಬೋಲ ವಸ ಬೋಲ ರೇ ಪಾರ್ಟಿಗೆ ಬಹುತ್ ಡ್ಯಾಮೇಜ್ ಹೋದ್ರೆ ಅಂತ ಹಿಂಗೂ ಹೇಳಿ ಬರ್ತಾರೆ. ಅವ್ರು ನನಗೆ ಕರೆಸ್ತಾರೆ, ಐಸಾ ಮತ್ ಕರೋ ಯಾರ್, ಚೂಪ್ ಬೇಟೋ ಯಾರ್, ತುಮಾರಾ ಭವಿಷ್ಯ ಬಹುತ್ ಅಚ್ಚಾ ಹೈ, 2 ರೂಪಾಯಿ ಕೆ ಬಾದ್ ಮೇ ಆಪ್ ಹಿ ನೇತಾ ಹೈ ಕರ್ನಾಟಕ ಮೇ ಕೇಳ್ತಾರೆ. ಮತ್ತೆ ತುಡುಗ್ರ ಕೈ ಕೊಡ್ತಾರೆ.
ಹಿಂಗೆ ನಡೆದೈತೆ ಹೊಟ್ಟೆ. ನಾವು ಹೊಡೆದೇ ಹೊಡಿತೀವಿ, ಎಲ್ಲಿಗೆ ಹೋಗಿ ಹತ್ತದ ನಮ್ಗೆ ಏನಾಗೋದೈತಿ? ಆಗೋದಿಲ್ಲಪ್ಪ. ನಾನು ಜೀವನದಾಗ ಮುಖ್ಯಮಂತ್ರಿನೇ ಆಗೋ ಯೋಗ ಇಲ್ಲ, ಮಂತ್ರಿ ಆಗೋ ಯೋಗ ಇಲ್ಲ ಅಂದ್ರೆ MLA ಅಂತೂ ಅವ್ರು ಕೊಡೋದಿಲ್ಲ, ಜನ ಕೊಡೋರು ಅದಾರೆ ಬಿಜಾಪುರದಾಗ. ಮತ್ತು ನನಗೆ MLA ಕೊಡ್ಲಿಕ್ಕಂದ್ರೆ ಒಂದು 10-15 ದಮಾರ್ಥ ಬೀಳ್ತಾವೆ. ಮತ್ತು ಬೇರೆ ಪಾರ್ಟಿ 40-50 ಕೋಟಿ ಕೊಟ್ಟು ಖರೀದಿ ಮಾಡ್ಕೊಂಡು ತಂದು ಅದನ್ನು ಮಾಡಿ ಮಂತ್ರಿ ಮಾಡಿ ಮತ್ತೆ BJP ಸರ್ಕಾರ ಅಧಿಕಾರ ಕಳ್ಕೊತ ಮತ್ತೆ ನೀವೇ ಬರ್ಕೋತ ಕೊಟ್ಟಿರ್ತೀರಿ. ಮನೆ ಹೇಳಿನಿ, ಯಾರು ಕಾಂಗ್ರೆಸ್ನವ್ರು ತಲ್ಲಕ್ಕೆ ಹೋಗ್ಬೇಡ್ರಿ, ಅವರೇ ಅವ್ರು ಹೊಡೆದಾಡಿ ಏನಾರು ಹೋಗಲ್ಲ ಸರ್ಕಾರ. ನಾವು ಆರಾಮ ನಮ್ಮ MLA ಉಳಿಸ್ಕೊಂಡು 4 ವರ್ಷ ಕೆಲಸ ಮಾಡೋದು, ಏನು ಅರ್ಜೆಂಟ್ ಏನಿಲ್ಲ. ಯಾಕಂದ್ರೆ 4 ವರ್ಷ ಜನ ಈಗ ಸಿದ್ದರಾಮಯ್ಯನವ್ರಿಗೆ ಸಿದ್ದರಾಮಯ್ಯ ಮುಖ ನೋಡಿ ಕೊಟ್ಟಾರೆ, ಯಾವ್ದು ಬಂಡಿ ಗಂಡಿದಲ್ಲಿ ಕೊಟ್ಟಾರೆ ಅಂದ್ರೆ ತಗೊಂಡ. ಅದೇ ಮನೆ ವಿಧಾನಸೌಧದಾಗ ಹೇಳಿದೆ, ನಿಮ್ಮ ಮುಖ ನೋಡಿ ಕೊಟ್ಟಾರೆ, ಯಾವ್ಯಾವ ನನ್ನ ಮುಖ ನೋಡಿ ನಿಮ್ಮ ಮುಖ ಅವ್ರ ಮುಖ ನೋಡಿದ್ರೆ ಯಾರು ಕೊಡ್ತಿದ್ದಿಲ್ಲ. ಆ ಸಿದ್ದರಾಮಯ್ಯನವ್ರದ್ದು ಪಾಪ ಅವ್ರಿಗೆ ನೋಡಿದ್ರೆ ಹ್ಯಾಂಗೆ ಕಾಣ್ಲಕತ್ತಾರ. ಮೊನ್ನೆ ನಮ್ಮ ಅಶೋಕ್ ಅಂದ್ಬಿಟ್ಟು ನಾನು, ಏನ್ರಿ ಸಿದ್ದರಾಮಯ್ಯನ ಬಗ್ಗೆ ಬಾಗಳೇ ನಾನು ಹೊಗಳಿಲ್ಲಪ್ಪ ಅಂತ ಹೇಳಿದೆ. ನೀ ಸುಮ್ಮನೆ ಪಂಪ್ ಹೊಡಿಬೇಡ, ನೀನು ಹೋಗಿ DK Shivakumar ಕಡೆ ಸಹಿ ಮಾಡ್ಕೊಂಡು ಬರ್ತೀವಿ, ನಾನು ಮುಂದೆ ಮಾಡ್ಕೊಂಡು ಬಂದ, ಅವನು ವಿಜೇಂದ್ರನು ಮಾಡ್ಕೊಂಡು ಬಂದ. ನಾ ಯಾವ ಸಹಿ ಯಾವ DK Shivakumar ಬಲ್ಲಿ ಹೋಗಿಲ್ಲ, ಸಿದ್ದರಾಮಯ್ಯನ ಬಲ್ಲಿ ಹೋಗಿಲ್ಲ. ಕಾರಣ ಏನಂದ್ರೆ, ನೀವು ಪತ್ರಕರ್ತರು ನಾನು ಹಂಗೆ ಇರ್ಬೇಕಂತ ಹೇಳ್ಯಾರ, ಹಂಗೆ ನೀವು ಇರ್ರಿ. ನೀವು ಒಳಗೆ ಹೋಗಿ ಹೋಗಿ ಅದು ಇಷ್ಟು ಮಂದಿ ಪತ್ರಕರ್ತರು ಬಿಜಾಪುರ ಜಿಲ್ಲೆಗೆ ಇದ್ದಿದ್ದು ನೋಡಿ ನಾನೇ ಗಾಬರಿ ಆಗಿಬಿಟ್ಟಿದ್ದೆ. ನೋಡ್ರು ಯಾವ್ಯಾವ ಹುತ್ತದಾಗಿದ್ರೆ ಹೇಳ್ತೇನೆ ನಾನು. ಬಂದುಬಿಟ್ಟು ಮ್ಯಾಲೆ ಇವತ್ತು ನಾನು ಚಲೋ ಆಯ್ತಪ್ಪ, ಏನು ಭಾಳ ಏನೋ 5-10 ವರ್ಷಕ್ಕೆ ನಮ್ದು ರಾಜಕಾರಣ ಮುಗಿತೈತಿ, ಇಟ್ಟು ಮಂದಿನೇ ಎದುರಿಸೋದು ಹೆಂಗೆ, ಇವ್ರನ್ನೆಲ್ಲ ಮೇಂಟೈನ್ ಮಾಡ್ಬೇಕಲ್ಲ, ನಮ್ಗೇನು ಆಗೋದಿಲ್ಲಪ್ಪ. ಯಾರ ಕಾರ್ಯನಿರತರಿದ್ರೆ ಅಟ್ಟೆನ ಮಾತಾಡಿಸ್ತೀನಿ. ಎಲ್ಲರೂ ವಿಡಿಯೋ ತೊಗೊಂಡು ಅದೇನು ಯೂಟ್ಯೂಬ್ ಮಾಡ್ಕೊಂಡು ನಾವು ದಿನ ಬ್ಲ್ಯಾಕ್ ಮೇಲ್ ಮಾಡ್ಕೋ, ವೈಸಾ ಬೋಲಾ ಬಸನಗೌಡನ ಐಸಾ ಬೋಲಾ, ಕ್ಯಾ ಬೋಲಾ ರೇ, ಕ್ಯಾ ಸಚ್ ಹೈ ವಹಿ ಬೋಲಾ, झूठ बोलने का हम मुझे कभी भी नहीं आता है। हम सत्य बोलता है। 8 ಸಲ ಆರಿಸಿ ಬಂದೀವಿ, 3 ಸಲ ಲಗ ಹೊಡೆದೀವಿ, ಹಿಂಗೆ ನಡೀತದ. ನಮ್ಮ ಪ್ರಭಾಕರ್ ಅವ್ರು ಹೇಳಿದ್ರು, ಅವ್ರು ಭಾಳ ಒಳ್ಳೆ ಕೆಲಸ ಮಾಡ್ಯಾರ. ನಿಮ್ಮ ಮುಖದಿಂದ ನಾ ಕೇಳಕತ್ತೆ, ನನಗೇನು ಏನು ಯಾರು ಯಾರು ಅಂದ್ರೆ ಬಂದೀನಿ ಅಂದ್ರೆ CM third ಫ್ಲೋರ್ನಾಗೆ ಹೋಗಿಲ್ಲ ಇನ್ನತನ. ಈ ಸಲ MLA ಮೊದಲ ಬೊಮ್ಮಾಯಿಯವರು ಯಡಿಯೂರಪ್ಪ ಇದ್ರು ಹೋಗ್ತಿದ್ದಿಲ್ಲ, ಸೀದಾ ಅಲ್ಲಿ ಕೃಷ್ಣಾಕಲ್ ಹೋಗಿ ನಂದು ಏನದ ನಾನು ಹೊಂಟು ಬಿಡ್ತೀನಿ. ಅಲ್ಲಿ ಸುಮ್ಮನೆ ಕುಂಡ್ರುದು, ಅವ್ರು ಹಲ್ಕಿಸಿದ್ದು, ಆ ಮುಖ್ಯಮಂತ್ರಿಗೆ ಪಂಪ್ ಹೊಡಿದ ಅಂತ ಕೆಲಸ ಮಾಡಿ ಯಡಿಯೂರಪ್ಪಗೆ ಹೇಳಿದೆ, ಒಮ್ಮೆ ನಾನು ಕೆಲಸ ಮಾಡಲಿಲ್ಲ, ನೀವು ಇಳೀತನ ನಿನಗೆ ಕೃಷ್ಣಕ್ಕೆ ಬರೋದಿಲ್ಲ ಅಂತೇಳಿ ಅವ್ರು ಹೋಗಲೇ ಇಲ್ಲ. ಮುಂದೆ ಬೊಮ್ಮಾಯಿ ಆದ್ಮ್ಯಾಗೆ ಹೋದೆ ರೀ. ನಾ ಬೊಮ್ಮಾಯಿಗೆ ಅದೇ ಹೇಳ್ದೆ, ನೀನು ಏನಾರು ಆಟ ಹೊಡೆದೆ ಅಂದ್ರೆ ನಿನಗೂ ಹಿಂಗೆ ಐತೆ.
ಇಲ್ಲ ನೋಡ್ರೆ, ನೀವು ಯಾವಾಗ ಬೇಕಾದ್ರೆ ಯಾವಾಗ ಬರೋದಿಲ್ಲ, ಒಂದು ಕೆಲಸ ಆಯ್ತಂದ್ರೆ ಹೊರ. ಇದಕ್ಕೆ ಇಟ್ಟು ಬಿಜಾಪುರ ಇವತ್ತು ಧೂಳಿಲ್ಲಾರ್ದ ಊರು ಆಗ್ಬೇಕಾದ್ರೆ ಎಂ.ಬಿ. ಪಾಟೀಲ್ ನೀರಾವರಿ ಮಾಡಿದ್ರು. ನಾ ಬಿಜಾಪುರ ಇಡೀ ದೇಶನಾಗ ಆರನೇ ಒಳ್ಳೆ ಗಾಳಿ ಇರುವಂತ ಊರು ಮಾಡಿದೆ. ಅದಕ್ಕೆ ಕೆಲವು ಮಂದಿ ಅಂದ್ರೆ ಎಂ.ಬಿ. ಪಾಟೀಲ್ ಒಂದು, ನಾವು ಎಲ್ಲಿಯೂ ಹೊಂದಿಲ್ಲ. ಅವ್ರದ್ರಾಗ ನಾವು ಕೈ ಹಾಕೋದಿಲ್ಲ, ನಮ್ದ್ರಾಗ ಅವ್ರ ಕೈ. ಯಾರು ನಮ್ದ್ರಾಗ ಕೈ ಹಾಕ್ತಾರೆ ಅವ್ರು ಮಾನಾಗಿತ್ತು. ಇದೇ ಪ್ರೋಗ್ರಾಮ್ ಬಿಜಾಪುರ. ನಾವು ಹೀಗೆ ನಾವು ನೋಡಿ ಸ್ವಾಮಿ, ನಾವು ಇರೋದು ಹೀಗೆ. ಇಷ್ಟಕ್ಕೆ ನನ್ನ ಭಾಷಣ ಮುಗಿಸ್ತೀನಿ. ಧನ್ಯವಾದ. ಅಭಿನಂದನೆಗಳನ್ನು ಸಲ್ಲಿಸುತ್ತಾ.
ಹೇಳ್ಬೇಡ, ಹೇಳ್ಬೇಡ.
ಹಾ.
ಇನ್ನಷ್ಟು ಅಭಿವೃದ್ಧಿಗೊಳ್ಳಲು ಅವರ ಮುಂದಿನ ಒಂದು ಬದಲಾವಣೆ ಪಟ್ಟಣದಿಂದ ಅಮಾನುಲ್ಲಾ ಮೈಬೂಬ್ ಸಾಬ್ ಹಳ್ಳೂರು ಅವರು. ಈ ಕಡೆ ದತ್ತಾತ್ರೇಯ ಹಿಪ್ಪರಗಿ ಅವರ ಪುತ್ರ ರಾಘವೇಂದ್ರ ದತ್ತಾತ್ರೇಯ ಹಿಪ್ಪರಗಿ ಅವರು ಸಿದ್ಧರಾಗಿರ್ಬೇಕು.
ಓಕೆ.
ಅದೇ ರೀತಿಯಾಗಿ ಇಂಡಿ ತಾಲೂಕಿನ ತಾಂಬಾದಿಂದ ಬಸವನಬಾಗೇವಾಡಿ ತಾಲೂಕಿನ ಸಂಜನಾ ಬಸವರಾಜ್ ಸರ್ಗಣಾಚಾರಿ.
ಚಪ್ಪಾಳೆ ತಟ್ಟುವ ಮುಖಾಂತರ ಎಲ್ಲರೂ ಪ್ರೋತ್ಸಾಹ ಕೊಡಬೇಕಾಗಿ ವಿನಂತಿ.